ಈ ಹೊಸಕೋಟೆಯಿಂದ ಕೋಲಾರ ಹೋಗಬೇಕಾದ್ರೆ ಹೈವೇ ಬರುತ್ತಲ್ಲ, ಆ ಹೈವೇಯಲ್ಲಿ ಹೊಸಕೋಟೆ ದಾಟಿದ ಮೇಲೆ ಸುಮಾರು ಒನ್ ಆ್ಯಂಡ್ ಹಾಫ್ ಟೂ ಕಿಲೋಮೀಟರ್ಸಲ್ಲಿ ಅಟ್ಟೂರ್ ಕೆಫೆ ಅಂತ ಒಂದು ಮೊಬೈಲ್ ವ್ಯಾನ್ ಇದೆ. ಇನ್ಸ್ಟಾಗ್ರಾಮಲ್ಲಿ ವೈರಲ್ ಆಗಿದೆ ಇಲ್ಲಿಯ ಫುಡ್ಡಿನ ರೀಲ್ಸು. ಸೊ ನಾವು ಟ್ರೈ ಮಾಡೋಣ ಅಂತ ಆ ಕಡೆ ಹೊರಟ್ವಿ. ನಮ್ಮ ಅತ್ತೆ ಮಾವದು ಸೆವೆಂಟಿ ಇಯರ್ಸ್ ಪೂಜೆ ಇತ್ತು ಆ ಕಡೆ ಕೋಲಾರ ಕಡೆ. ಸೊ ಅಲ್ಲಿಗೆ ಹೋಗಬೇಕಾದ್ರೆ ನಾವು ಬೆಳಗಿನ ಬ್ರೇಕ್ಫಾಸ್ಟು ಇಲ್ಲಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಹೋಗಿದ್ವಿ. ಇಲ್ಲಿ ಸಂಡೇಸು ಮಶ್ರೂಮ್ ಬಿರಿಯಾನಿ ಫೇಮಸ್ ಇರುತ್ತೆ. ಎವ್ರಿ ಡೇ ಮಾರ್ನಿಂಗು ಪೂರಿ, ಇಡ್ಲಿ, ಚಪಾತಿ ಸಿಗುತ್ತೆ ಆ್ಯಂಡ್ ಕೆಲವು ರೈಸ್ ಐಟಮ್ಸನ್ನು ಸಿಗುತ್ತೆ. ಮಧ್ಯಾಹ್ನದೊತ್ತು ಮುದ್ದೆ ಊಟ ಸಿಗುತ್ತೆ ಆ್ಯಂಡ್ ಅವಾಗೂ ಸಹ ಈ ಮಿಕ್ಸೆಡ್ ವೆಜ್ ಪಲಾವ್ ಅಂತೆ ಆ ಥರ ಸಿಗುತ್ತೆ. So only vegetable vegetarian dishes ಸಿಗುತ್ತೆ. ಇಲ್ಲಿ ಈಚೆ ಕೂತ್ಕೊಂಡು ತಿನ್ಬೋದು. ಯಾವಾಗ ನೋಡಿದ್ರೂ ಕ್ರೌಡೆಡ್ ಆಗಿರುತ್ತೆ. ನಾವು ಟ್ರೈ ಮಾಡೋಣ ಅಂತ ಹೋದ್ವಿ, ಅಲ್ಲೂ ಕ್ರೌಡು ಸಖತ್ತಾಗಿತ್ತು ಆ್ಯಂಡ್ ಟೇಸ್ಟೂ ಸಹ ಚೆನ್ನಾಗಿತ್ತು. ಈ ಹೋಟ್ಲ್ಗಳಿಂತ ಮೇಲು ಅಂತಲೇ ಹೇಳ್ಬೋದು. ನೀಟ್ನೆಸ್ಸು ಮೇಂಟೈನ್ ಮಾಡಿದ್ದಾರೆ ಆ್ಯಂಡ್ ಟೇಸ್ಟೂ ಪರವಾಗಿಲ್ಲ, not bad and not so good ಅಂತಲೇ ಹೇಳ್ಬೋದು. ನಾವು ಇಡ್ಲಿ ಟ್ರೈ ಮಾಡಿದ್ವಿ, ಪೂರಿ ಮತ್ತು ಹಸ್ಬೆಂಡ್ ಅವರು ಚಿತ್ರಾನ್ನ ಟ್ರೈ ಮಾಡಿದ್ರು, ಎಲ್ಲನೂ ಚೆನ್ನಾಗೇ ಇತ್ತು. ಜಾಗ ಕ್ಲೀನಾಗಿರೋದಕ್ಕೆ ಮಕ್ಳಿಗೆ ತಿನ್ಸೋಕ್ಕೂ ನಾವು ತಿನ್ನೋಕ್ಕೂ ಒಂಥರ ಗುಡ್ ಪ್ಲೇಸ್ ಅಂತಲೇ ಹೇಳ್ಬೋದು. ನೀವೇನಾದರೂ ಸಂಡೇ ಆ ಕಡೆ ಹೋದಾಗ ಮಶ್ರೂಮ್ ಬಿರಿಯಾನಿ ಟ್ರೈ ಮಾಡ್ಬೋದು. ಸುಮಾರು ಬೈಕ್ ರೇಸರ್ಸು ಎಲ್ಲ ಆ ಕಡೆ ಹೋಗ್ತಾ ಇರ್ತಾರೆ ಆ್ಯಂಡ್ ಇಲ್ಲಿ ಸ್ಟಾಪ್ ಮಾಡಿ ತಿಂದೇ ತಿಂತಾರೆ. ನಾವೆಲ್ಲ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಹೊರಟಿದ್ದು ದೇವಸ್ಥಾನದ ಕಡೆಗೆ. ಇಲ್ಲಿ ವಕ್ಲೇರಿ ಅಂತ ಇದೆ, ಕೋಲಾರ ಹತ್ರ ಹತ್ರ ಬರುತ್ತೆ. ಸೊ ನಾವು ಬ್ಯಾಂಗ್ಳೂರ್ ಕಡೆಯಿಂದ ವಕ್ಲೇರ್ ಕಡೆಗೆ ಹೋದ್ವಿ. ನಮ್ಮ ಮಾವ ಸೆವೆಂಟಿ ಇಯರ್ಸ್ ತುಂಬಿರೋದ್ರಿಂದ ಅಲ್ಲಿ ಪೂಜೆಗಳು ಮಾಡಿಸಿದ್ರೆ ಒಳ್ಳೆಯದು ಅಂತ ಸ್ವಾಮೀಜಿಯವರು ಹೇಳಿರೋ ಕಾರಣ ನಾವು ಈ ಟೆಂಪಲಲ್ಲಿ ಪೂಜೆಗಳಿಗೆ ಕೊಟ್ಟಿದ್ವಿ. ಸೊ ನಾವೆಲ್ಲರೂ ಬೆಂಗಳೂರು ಕಡೆಯಿಂದ ಹೊರಟ್ವಿ, ಅವರೆಲ್ಲರೂ ಊರ ಕಡೆಯಿಂದ ಅಲ್ಲಿಗೆ ಬರ್ತಾಯಿದ್ರು. ಸೊ ಸ್ವಲ್ಪ ಲೇಟಾಗಿ ಬರ್ತೀನಿ ಅಂತ ಹೇಳಿದ್ದಕ್ಕೆ ನಾವು ದಾರಿಯಲ್ಲಿ ಕೆಲವು ಪ್ಲೇಸಸಲ್ಲಿ ನಿಲ್ಲಿಸ್ಕೊಂಡು ರೀಲ್ಸ್ ಎಲ್ಲ ಮಾಡಿಕೊಂಡು ಹೋದ್ವಿ ಟೈಮ್ ಇರೋದಕ್ಕೆ. ಇಲ್ಲಿ ಟೆಂಪಲ್ ತುಂಬಾ ಚೆನ್ನಾಗಿದೆ. ಇಲ್ಲಿ ಮಾರ್ಕಂಡೇಯ ಟೆಂಪಲ್ ಅಂತ ಇದರ ಹೆಸರು. ಮಾರ್ಕಂಡೇಯ ಸ್ಟೋರಿ ಸುಮಾರು ಜನಕ್ಕೆ ಗೊತ್ತೇ ಇರುತ್ತೆ. ಸೊ ಗೊತ್ತಿಲ್ಲದೆ ಇರೋರಿಗೆ ನಾನು ಹೇಳ್ತೀನಿ. ಇಲ್ಲಿ ಕಾರ್ ಪಾರ್ಕ್ ಮಾಡಿ ನಾವೆಲ್ಲನೂ ಸ್ವಲ್ಪ ಫ್ರೆಶ್ ಅಪ್ ಆಗ್ತಾ ಇದ್ವಿ. ಸೀನರಿ ಸಖತ್ತಾಗಿದೆ. ಸ್ವಲ್ಪ ಬೆಟ್ಟದ ಮೇಲೆ ಇರೋ ಥರ ಇದೆ ಟೆಂಪಲು. ಆ್ಯಂಡ್ ಕೆಳಗಡೆ ನೋಡಿ ಗ್ರೀನರಿ ಫುಲ್ಲು ಆ್ಯಂಡ್ ಎಲ್ಲ ರಿಲೇಟಿವ್ಸು ಬಂದಿದ್ದರು. ಕೋತಿಗಳು ಒಂದಷ್ಟಿತ್ತು, ಮಕ್ಕಳೆಲ್ಲರೂ ಎಂಜಾಯ್ ಮಾಡ್ತಾಯಿದ್ರು. ಮಾರ್ಕಂಡೇಯ ಸ್ಟೋರಿ ಏನಪ್ಪ ಅಂದರೆ, ಮಾರ್ಕಂಡೇಯ ಅವರ ತಂದೆ ತಾಯಿಗೆ ಮಕ್ಕಳಿರಲ್ಲ. ಅವರು ಈಶ್ವರನಿಗೆ ಪ್ರಾರ್ಥಿಸ್ಕೊಂಡು ಮಾರ್ಕಂಡೇಯ ಹುಟ್ಟುತ್ತಾನೆ. ಹುಟ್ಟಿದಾಗಿಂದ ಮಾರ್ಕಂಡೇಯನು ಶಿವನಿಗೆ ತುಂಬ ಭಕ್ತ. ಅದು ಅವನು ಶಿವ ಶಿವ ಅಂತ ಹೇಳ್ಕೊಂಡೆ ಅವನ ಜೀವನ ಪೂರ್ತಿನೂ ಇದ್ದ. ಮಾರ್ಕಂಡೇಯ ಹುಟ್ಟಿದ ಮೇಲೆ ಅವನಿಗೆ ಒಂದು ಶಾಪ ಇರುತ್ತೆ, ಹದಿನಾರು ವರ್ಷಕ್ಕೆ ಅವನು ಸತ್ತೋಗ್ತಾನೆ ಅಂತ. ಹದಿನಾರು ವರ್ಷವರೆಗೂ ಅವ್ರ ತಂದೆ ತಾಯಿ ಅವನಿಗೆ ಇಂಥ ಸ್ಥಿತಿ ಇದೆ ಅಂತ ಹೇಳಿರಲ್ಲ. ಹದಿನಾರು ವರ್ಷ ಆದಮೇಲೆ ಹೇಳ್ತಾರೆ, ನಿನಗೆ ಗಂಡ ಇದೆ, ಹದಿನಾರು ವರ್ಷಕ್ಕೆ ನೀನು ಸತ್ತೋಗ್ತೀಯ ಅಂತ. ಸೊ ಆವಾಗ ಮಾರ್ಕಂಡೇಯ ಹೋಗಿ ಈ ದೇವಸ್ಥಾನದಲ್ಲಿರುವಂಥ ಶಿವನ ವಿಗ್ರಹನ ದಬ್ಕೊಂಡು ಜಪ ಮಾಡ್ತಾನೇ ಇರ್ತಾನೆ. ಹದಿನಾರು ವರ್ಷ ಅವನ ಹುಟ್ಟಿದ ಟೈಮ್ಗೆ ಯಮ ಬಂದು ಪಾಷಾಣ ಎಸಿತಾನೆ. ಪಾಷಾಣ ಅಂದರೆ ಹಗ್ಗ. ಯಮ ಪಾಷಾಣ ಎಸೆದಾಗ ಶಿವ ಪ್ರತ್ಯಕ್ಷ ಆಗಿ ಇವನು ನನ್ನ ಪರಮ ಭಕ್ತ, ನಾನು ಇವನನ್ನು ಕಳಿಸಲ್ಲ ಅಂತ ಹೇಳ್ತಾನೆ. ಇಲ್ಲ, ಇವನಿಗೆ ಹದಿನಾರು ವರ್ಷಕ್ಕೆ ಆಯುಸ್ಸು ಮುಗ್ದಿದೆ, ಕರ್ಕೊಂಡು ಹೋಗೋಕ್ಕೆ ನಾನು ಬಂದಿದ್ದೀನಿ ಅಂತ ಹೇಳಿದಾಗ, ಇಲ್ಲ, ನನ್ನ ಭಕ್ತಗಳಿಗೆ ಭಕ್ತಾದಿಗಳಿಗೆ ನಾನು ಸಾವನ್ನ ಕೊಡಲ್ಲ, ಇವನು ಚಿರಂಜೀವಿ ಅಂತ ಹೇಳ್ತಾನೆ. ಸೊ ಯಮ ಆ ಪಾಷಾಣವನ್ನು ಅಲ್ಲೇ ಬಿಟ್ಟು ಹೊರಟೋಗ್ತಾನೆ. ಆ ಪಾಷಾಣ ಇನ್ನೂ ಈ ಟೆಂಪಲಲ್ಲಿ ಇದೆ ಅಂತ ಹೇಳ್ತಾರೆ. ಬಟ್ ಬಿಲ್ಡಿಂಗ್ ಕಟ್ಟಿರೋದ್ರಿಂದ ಆ ಪಾಷಾಣ ನಮಗೇನು ಕಾಣಿಸಲ್ಲ. ಸೊ ಮಾರ್ಕಂಡೇಯ ಸ್ಟೋರಿ ಇದು. ಇಲ್ಲಿ ಸೆವೆಂಟಿ ಇಯರ್ಸು ಸಿಕ್ಸ್ಟಿ ಇಯರ್ಸು ತುಂಬಿರೋಂಥ ಮುದುಕರಿಗೆ ಪೂಜೆಗಳು ಎಲ್ಲ ಮಾಡಿಸಿ ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ನಾವು ಪೂಜೆಗಳಿಗೆ ಕೊಟ್ಟು ಶಿವನ ಪೂಜೆ ಎಲ್ಲ ಮಾಡಿಸಿದ್ವಿ. ಆ್ಯಂಡ್ ಇವರು ನಮ್ಮ ಅತ್ತೆ ಮಾವ. ಎಲ್ಲ ಪೂಜೆಗಳು ಆಯಿತು. ಅದರ ನೆಕ್ಸ್ಟ್ ದಿನ ನಾವು ಚಿಂತಾಮಣಿ ಹತ್ತಿರ ಇರೋವಂಥ ಇನ್ನೊಂದು ಈಶ್ವರ ಟೆಂಪಲಲ್ಲೂ ಸಹ ಪೂಜೆಗಳಿಗೆ ಕೊಟ್ಟಿದ್ವಿ. ಅರ್ಲಿ ಮಾರ್ನಿಂಗ್ ಹೋಗಿ ಅಲ್ಲಿ ಬಸವಣ್ಣ ಬಸವಣ್ಣನಿಗೆ, ಆಮೇಲೆ ಗಣೇಶನಿಗೆ, ಈಶ್ವರನಿಗೆ ಅಭಿಷೇಕಗಳು ಮಾಡಿಸಿ ಅಲ್ಲೂ ಸಹ ಸ್ಪೆಷಲ್ ಆಗಿರುವಂಥ ಪೂಜೆಗಳು ಮಾಡಿಸಿ ಕೆಲವು ಐಟಮ್ಸ್ ದಾನ ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಈ ವಯಸ್ಸುಗಳು ತುಂಬಿದಾಗ, ಇಲ್ಲ ಸೆವೆಂಟಿ ಇಯರ್ಸಿಗೆ ಬಿದ್ದಾಗ, ಇಲ್ಲ ಸೆವೆಂಟಿ ಇಯರ್ಸ್ ತುಂಬಿದಾಗ. ಸೊ ಆ ರಿಚುವಲ್ಸ್ ಎಲ್ಲನೂ ಫಾಲೋ ಆಗಿ ಅಲ್ಲೂ ಸಹ ಪೂಜೆಗಳು ಮಾಡಿಸಿದ್ವಿ. ಸೊ ನೀವು ನಿಮ್ಮ ಮನೆಯಲ್ಲಿ ಯಾರಾದರೂ ವಯಸ್ಸಾಗಿರೋರು, ಎಪ್ಪತ್ತು ವರ್ಷಕ್ಕೆ ಬಿದ್ದಿರೋರು, ಅರವತ್ತು ವರ್ಷಕ್ಕೆ ಬಿದ್ದಿರೋರು ಇದ್ದರೆ ಈ ವಕ್ಲೇರಿಗೆ ಹೋಗಿ ಇಲ್ಲಿ ಪೂಜೆಗಳು ಮಾಡಿಸ್ಬೋದು. ರುದ್ರಾಭಿಷೇಕ ಅಂತ ಹೇಳ್ತಾರೆ ಈ ಪೂಜೆ ಹೆಸರು. ಸೊ ಕೆಲವು ಮನೆಗಳಲ್ಲಿ ಈ ಥರ ಪಾಟಿಸ್ತಾರೆ. ಸೊ ನಾವು ಇಲ್ಲೆಲ್ಲ ರುದ್ರಾಭಿಷೇಕ ಮಾಡಿಸಿ ಇಲ್ಲೂ ಸಹ ಸ್ಪೆಷಲ್ ಆಗಿರೋಂಥ ಪೂಜೆಗಳು ಮಾಡಿಸಿ ಎಲ್ಲನೂ ಕಂಪ್ಲೀಟ್ ಮಾಡ್ಕೊಂಡ್ವಿ. ಕೆಲವು ಸಲ ಸ್ವಲ್ಪ ರಿಚುವಲ್ಸ್ನ ಫಾಲೋ ಮಾಡಲೇಬೇಕಾಗತ್ತೆ. ಈ ಥರ ಮಾಡಿದ್ರೆ ಒಳ್ಳೆಯದು ಅಂತ ಹೇಳಿದಾಗ ಆ ಥರ ಮಾಡಲೇಬೇಕಾಗತ್ತೆ. ಮತ್ತು ಕೆಲವು ದಿನದಲ್ಲಿ ನಾಗಪಂಚಮಿ ಬಂತು. ನಾಗಪಂಚಮಿ ನಮಗೆ ಇದೆ. ನಮ್ಮ ಅತ್ತೆ ಮನೆ ಕಡೆ ಬೇರೆ ಯಾವುದು ಫೆಸ್ಟಿವಲ್ಸಲ್ಲಿ ನೋಮಿಲ್ಲ. ಸೊ ನಾಗಪಂಚಮಿ ದಿನ ನಾವು ಅದನ್ನು ಸೆಲೆಬ್ರೇಟ್ ಮಾಡಿಕೊಂಡು ಹುತ್ತಕ್ಕೆ ಹೋಗಿ, ನಾಗರ ಕಲ್ಲಿಗೆ ಹೋಗಿ ಪೂಜೆಗಳೆಲ್ಲ ಮಾಡಿಕೊಂಡು ಮನೆಯಲ್ಲೂ ಸಹ ನಾಗ ನಾಗರಾಜವನ್ನು ಇಟ್ಟು ಅದಕ್ಕೆ ಅಭಿಷೇಕ ಮಾಡಿ ಎಲ್ಲ ಸ್ಪೆಷಲ್ ಆಗಿರೋಂಥ ಪೂಜೆ ಮಾಡ್ತೀವಿ. ಆವತ್ತಿನ ದಿನ ನಾನು ಸಹ ನಾಗಪಂಚಮಿನ ನನ್ನದೇ ಆದ ಶೈಲಿಯಲ್ಲಿ ನಾನು ಸೆಲೆಬ್ರೇಟ್ ಮಾಡಿದೆ. ಮಕ್ಕಳಿಬ್ಬರಿಗೂ ಸ್ಕೂಲ್ ಇತ್ತು. ನಾಗಪಂಚಮಿ ದಿನ ಹಾಲಿಡೇ ಕೊಡಲ್ಲ ಯೂಶಲಿ. ಸೊ ಇಬ್ಬರನ್ನೂ ಸ್ಕೂಲಿಗೆ ಕಳಿಸಿ ನಾನು ಪೂಜೆ ಮಾಡಿ ಹಸ್ಬೆಂಡ್ ಜೊತೆ ನಾಗರಕಲ್ಲಿಗೆ ಹೋಗಿ ಅಲ್ಲೆಲ್ಲನೂ ನಾಗರಕಲ್ಲಿಗೆ ಪೂಜೆಗಳು ಸಹ ಮುಗಿಸ್ಕೊಂಡು ಬಂದೆ. ನಾಗಪಂಚಮಿ ದಿನ ಯೂಶಲಿ ಗಣೇಶ ಹಬ್ಬಕ್ಕೆ ಮಾಡ್ದಂಗೆ ಇಡ್ಲಿ ಕಡುಬು ಎಲ್ಲ ಮಾಡ್ತಾರೆ. ಆವತ್ತಿನ ದಿನ ನಾನು ಟಿಫನ್ಗೆ ಇಡ್ಲಿ ಮಾಡಿ ಕಡುಬುಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ.
ಕಡುಬು ಕೆಲವರು ಬೆಲ್ಲದಲ್ಲಿ ಮಾಡ್ತಾರೆ, ಕೆಲವರು ಸಕ್ಕರೆ ಎಳ್ಳಲ್ಲಿ ಮಾಡ್ತಾರೆ, ಕಡಲೆ ಪಪ್ಪಲ್ಲಿ ಮಾಡ್ತಾರೆ. ಸೊ ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ. ಆವತ್ತಿನ ದಿನ ನಾನು ಸಕ್ಕರೆ ಮತ್ತು ಕೊಬ್ಬರಿ ಹಾಕಿ ಮಾಡಿದೆ. ಅಲ್ಲಿ ಅಕ್ಕಿ ಹಿಟ್ಟು ಹಾಕೋಕ್ಕೆ ನೀರು ಕುದೀತಾ ಇದೆ. ಸೊ ಕಡುಬು ಯಾವ ರೀತಿ ಮಾಡೋದು ಅಂತ ರೆಸಿಪಿ ನಾನು ಈಗಾಗಲೇ ಚಾನಲಲ್ಲಿ ಹಾಕಿದ್ದೀನಿ. ವಿಡಿಯೋ ಲಿಂಕ್ ಬೇಕಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ, ಇಲ್ಲೂ ತೋರಿಸ್ತಾ ಇದ್ದೀನಿ. ಮೂರು ಅಳತೆ ನೀರು ಹಾಕಿರ್ತೀನಿ. ಸ್ವಲ್ಪ ಉಪ್ಪು ಮತ್ತು ಎಣ್ಣೆ ಹಾಕಿ ನೀರು ಚೆನ್ನಾಗಿ ಕುದಿಸ್ಬೇಕು. ಕುದ್ಮೇಲೆ ನಾವು ಅಕ್ಕಿ ಹಿಟ್ಟನ್ನು ಹಾಕಿ ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಬಿಡಬೇಕು. ಅದನ್ನು ಮುಟ್ಟಬಾರ್ದು. ಮತ್ತು ಹಿಟ್ಟನ್ನು ಕಲಕ್ಕೊಂಡ್ರೆ ನಮಗೆ ಸಾಫ್ಟಾಗಿರೋಂಥ ಹಿಟ್ಟು ರೆಡಿ ಆಗುತ್ತೆ. ಆ್ಯಂಡ್ ಅದನ್ನು ಕಡುಬುಗಳಾಗಿ ಮಾಡಿ ಸ್ಟಫ್ ತುಂಬಿಟ್ಟು ಅದನ್ನು ಹತ್ತು ಹದಿನೈದು ನಿಮಿಷ ಸ್ಟೀಮ್ ಮಾಡಿದ್ರೆ ಆಯಿತು.
ದೊಡ್ಡ ಮಗ ಸ್ಕೂಲಿಂದ ಬರಬೇಕಾದ್ರೆ ಒಂದು ಫೋರ್ ಓ ಕ್ಲಾಕ್ ಆಗುತ್ತೆ. ಸೊ ಕಡುಬೆಲ್ಲ ತಣ್ಣಗಾಗೋಗುತ್ತೆ ಅಂತ ಸ್ಟೀಮ್ ಆಗಿರೋ ಕಡುಬನ್ನೆಲ್ಲ ನಾನು ಹಾಟ್ ಬಾಕ್ಸಲ್ಲಿ ಇಡ್ತಾ ಇದ್ದೀನಿ. ನಿಮಗೆ ನಾನು ಆ್ಯಕ್ಚುಲಿ ಕಡುಬು ಮಾಡೋದು ತೋರಿಸ್ಬೇಕು ಅಂತ ಅಂದ್ಕೊಂಡೆ. ನನ್ನ ಫ್ರೆಂಡ್ ಫೋನ್ ಮಾಡಿದ್ಲು. ಸೊ ಅವಳನ್ನು ಮಾತಾಡ್ಕೊಂಡು ಮಾತಾಡ್ಕೊಂಡೆ ಪ್ರೆಸರಲ್ಲಿ ಮಾಡಿಬಿಟ್ಟೆ. ನಾನು ಈ ಸಲ ಗಣೇಶ ಹಬ್ಬಕ್ಕಿಂತ ಮುಂಚೆ ಒಂದು ವೀಡಿಯೋ ಹಾಕ್ತೀನಿ, ಪ್ರೆಸರಲ್ಲಿ ಯಾವ ರೀತಿ ನೀಟಾಗಿ ಮಾಡ್ಬೋದು ಅಂತ. ನೋಡಿ ಎಷ್ಟು ಚೆನ್ನಾಗಿ ಕಡುಬಾಗಿರುತ್ತೆ ಆ್ಯಂಡ್ ಈಸಿ ಟು do ಅಂತಲೇ ಹೇಳ್ಬೋದು. ಯೂಶ್ವಲಿ ನಾವು ಕಡುಬು ಪ್ರೆಸ್ ಮಾಡಬೇಕಾದ್ರೆ ಎರಡು ಕೈ ಯೂಸ್ ಮಾಡಬೇಕು. ನಾನು ಫೋನಲ್ಲಿ ಒಂದು ಕೈಯಲ್ಲಿ ಫೋನ್ ಇಟ್ಕೊಂಡು ಮಾತಾಡಿಕೊಂಡು ಪ್ರತಿ ಕಡುಬೂ ಮಾಡೇ ಆಯಿತು. ನನ್ನ ಫ್ರೆಂಡ್ ಫೋನ್ ಇಡ್ತಾಯಿದ್ಲು, ಆಗ ಸ್ಟೀಮಿಂಗ್ ಇಡ್ತಾಯಿದ್ದೆ. ಸೊ ಅಷ್ಟು ಈಸಿಯಾಗಿ ಆಗೋಯ್ತು. ಸೊ ಬಿಸಿ ಬಿಸಿ ಕಡುಬು ರೆಡಿಯಾಗಿತ್ತು. ಆಮೇಲೆ ಇದು ಇಂಡಿಪೆಂಡೆನ್ಸ್ ಡೇ ದಿನ ನಾವು ಒಂದು ಪ್ಲೇ ಹೋಮ್ಗೆ ಹೋಗಿ ಅದನ್ನು ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ಪ್ಲೇ ಹೋಮಲ್ಲಿ ನಾವು ಮುಂಚೆನೇ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ನ ಅನೌನ್ಸ್ ಮಾಡಿದ್ವಿ. ಸೊ ಪುಟ್ಟ ಪುಟ್ಟ ಮಕ್ಕಳೆಲ್ಲ ಅವ್ರದ್ದೇ ಆಗಿರೋಂಥ ಶೈಲಿಯಲ್ಲಿ ರೆಡಿಯಾಗಿ ಫ್ರೀಡಮ್ ಫೈಟರ್ಸ್ದು ಫ್ಯಾನ್ಸಿ ಡ್ರೆಸ್ ಹಾಕ್ಕೊಂಡು ಬಂದಿದ್ದರು. ನಾನು ಈ ಕ್ಯೂಟ್ ಇವೆಂಟ್ಗೆ ಗಿಫ್ಟ್ಸ್ ಸ್ಪಾನ್ಸರ್ ಮಾಡ್ತೀನಿ ಅಂತ ಫಸ್ಟಲ್ಲೇ ಹೇಳಿದ್ದೆ. ಸೊ ಆವತ್ತಿನ ದಿನ ಬೆಳಗಿನ ಜಾವ ನಾವು ಅಲ್ಲಿಗೆ ಹೋದ್ವಿ. ಅಲ್ಲಿ ಫ್ಲ್ಯಾಗ್ ಹಾಯಿಸ್ಟ್ ಎಲ್ಲನೂ ಇಟ್ಕೊಂಡಿದ್ರು. ಸೊ ಇವೆಂಟ್ ಎಲ್ಲ ಆದಮೇಲೆ ಇಲ್ಲಿ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ನ ಹಮ್ಮಿಕೊಂಡಿದ್ವಿ. ಅದಾದಮೇಲೆ ಗಿಫ್ಟ್ಸ್ ಕೊಟ್ಬಿಟ್ಟು ವಾಪಸ್ ಆಗೋಣ ಅಂತ. ಪುಟ್ಟ ಪುಟಾಣಿ ಮಕ್ಕಳು ನೋಡಿ, ನರ್ಸರಿ, ಆಮೇಲೆ play group, L K G, U K G ಮಕ್ಕಳು. ಇವರು ನಮ್ಮ ಫ್ರೀಡಮ್ ಫೈಟರ್ಸ್ ಆಗಿರೋಂಥ ನೆಹರು ಅಂತೆ, ಭಗತ್ ಸಿಂಗ್, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ, ಓಬವ್ವ, ಮತ್ತು ಇಲ್ಲಿ ಸೀತಾರಾಮರಾಜು, ಈ ಥರ ನಮ್ಮ ಮಿಲ್ಟ್ರಿ ಪೀಪಲ್, ಈ ಥರ ಎಲ್ಲ ಫ್ಯಾನ್ಸಿ ಡ್ರೆಸ್ಸು ಹಾಕ್ಕೊಂಡು ರೆಡಿಯಾಗಿ ಬಂದಿದ್ದರು. ಬೆಳಗ್ಗಿನ ಜಾವ ಸುಮಾರು ಎಂಟು ಎಂಟೂವರೆ ಅಷ್ಟರೊಳಗಡೆ ಈ ಚಿಕ್ಕ ಚಿಕ್ಕ ಮಕ್ಕಳು ಈ ಥರ ರೆಡಿಯಾಗಿ ಬಂದಿದ್ದರು. ಸೊ ತುಂಬ ಹೊತ್ತಾದರೆ ಅವರು ಕ್ರ್ಯಾಂಕಿ ಆಗ್ತಾರೆ ಅಂತ ನಾವು ಇವೆಂಟ್ನ ಬೇಗ ಬೇಗ ಮುಗಿಸ್ಕೊಂಡು ಅಲ್ಲಿಂದ ಡಿಸ್ಪರ್ಸ್ ಮಾಡೋಣ ಮಕ್ಕಳನ್ನ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಇಲ್ಲಿ ಪ್ಲೇ ಹೋಮಲ್ಲಿ ಸುಮಾರು forty to forty five kids ಇದ್ದರು. ಆ್ಯಂಡ್ ಆಲ್ಮೋಸ್ಟ್ ಎಲ್ಲರೂ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನಲ್ಲಿ ಪಾಲ್ಗೊಂಡಿದ್ರು, ಎಲ್ಲರೂ ಹಾಕ್ಕೊಂಡು ಬಂದಿದ್ದರು. ಆ್ಯಂಡ್ ಡ್ರೆಸ್ ಹೆವಿಯಾಗಿದ್ದರು, ಒಂಥರ ಕಾಂಪ್ಲಿಕೇಟೆಡ್ ಆಗಿದ್ದರು. ಮಕ್ಕಳು ಎಷ್ಟೊಂದು ಖುಷಿ ಖುಷಿಯಾಗಿ ಟೈಮ್ನ ಸ್ಪೆಂಡ್ ಮಾಡಿದ್ರು ಅಂದರೆ ತುಂಬ ಖುಷಿ ಆಯಿತು ನನಗಂತೂ. ಸೊ ಎಲ್ಡರ್ಸ್ ಎಲ್ಲರೂ ಸೇರಿದರು, ಮಕ್ಕಳುಗಳನ್ನ ಬಿಡೋಕ್ಕೆ ಪೇರೆಂಟ್ಸ್ ಬಂದಿದ್ದರು. ಎಲ್ಲರ ಸಮೀಕ್ಷೆಯಲ್ಲಿ ಫ್ಲ್ಯಾಗ್ ಹಾಯಿಸ್ಟನ್ನು ಸಹ ಮಾಡಿದ್ರು. ಫ್ಲ್ಯಾಗ್ ಹಾಯಿಸ್ಟ್ ಆದಂಗೆ ಮಕ್ಕಳು ಕೆಲವು ರೈಮ್ಸ್ನ ಹೇಳಿದ್ರು ಆ್ಯಂಡ್ ಕೆಲವು ಮಂತ್ರಗಳನ್ನೂ ಹೇಳಿದ್ರು. ನೋಡಿ ಎಷ್ಟು ಚೆನ್ನಾಗಿ ನಿಂತ್ಕೊಂಡಿದ್ದಾರೆ. ಬಿಸಿಲು ಎಷ್ಟೊಂದಿತ್ತು, ಬಟ್ ಅವ್ರು ಯಾರೂ ಕ್ರ್ಯಾಂಕಿ ಆಗಲಿಲ್ಲ, ಯಾರೂ ಒಂಥರ ಬೇಡ ಅಂತಲೇ ಹೇಳಲಿಲ್ಲ. ಏನು ಹೇಳ್ಕೊಟ್ರು ಅವ್ರ ಟೀಚರು ಆ ಥರನೇ ಹೇಳ್ತಾಯಿದ್ರು. ಸೊ ಖುಷಿ ಆಯಿತು. ಫ್ಯಾನ್ಸಿ ಡ್ರೆಸ್ ಎಲ್ಲನೂ ಆಯಿತು. ಆ್ಯಂಡ್ ನನಗೆ ಇಷ್ಟ ಆಗಿರೋಂಥ ಮೂವರು ಮಕ್ಕಳಿಗೆ ನಾನು ಸಹ ಗಿಫ್ಟ್ಸನ್ನ ಕೊಟ್ಟು ಅಲ್ಲಿಂದ ಡಿಸ್ಪರ್ಸ್ ಆದ್ವಿ. ಇದಾಗಿತ್ತು ಮೊನ್ನೆಯ ವಾರದ ವ್ಲಾಗ್.